ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಟಿ ಹಾಗೂ ವಿಶ್ವ ಸುಂದರಿ ಐಶ್ವರ್ಯ ರೈ ಬಚ್ಚನ್ ಅವರ ಬಗ್ಗೆ ತಿಳಿಯೋಣ. ಐಶ್ವರ್ಯ ರೈ ಅವರನ್ನು ಐಶ್ ಹಾಗೂ ಗುಲ್ಲು ಅಂತಲೂ ಕರೆಯುತ್ತಾರೆ. ಇವರ ಕೆಲಸ ನಟಿ ಹಾಗೂ ಮಾಡೆಲ್. ಇವರ ಎತ್ತರ 5.7 ಫೀಟ್. ಇವರ ತೂಕ 55 ಕೆಜಿ. ಇವರ ಕಣ್ಣಿನ ಕಲರ್ ನೀಲ ಹಸಿರು. ಇವರ ಕೂದಲಿನ ಕಲರ್ ಕಪ್ಪು. ಇವರು ಹುಟ್ಟಿದ್ದು ನವೆಂಬರ್ 1, 1973ರಲ್ಲಿ. ಇವರ ಜನ್ಮಸ್ಥಳ ಮಂಗಳೂರು. ಇವರ ತಾಯಿ ಭಾಷೆ ತುಳು. ಇವರ ಮನೆಯಿರುವುದು ಮುಂಬೈಯಲ್ಲಿ. ವಿದ್ಯಾಭ್ಯಾಸ ಮಾಡಿರುವ school Arya Vidya Mandir, Mumbai. College Jai Hind College, Mumbai. DG Ruparel College of Arts, Science and Commerce, Mumbai. ಇವರ ತಂದೆ ಕೃಷ್ಣರಾಜ್ ಅವರು ಆರ್ಮಿ ಬಯಾಲಜಿಸ್ಟ್. ತಾಯಿ ವೃಂದಾ ರೈ. ಸಹೋದರ ಆದಿತ್ಯ ರೈ. ಐಶ್ವರ್ಯ ಅವರ ಮಾವ amithabhbachchan, ಅತ್ತೆ ಜಯಾ ಬಚ್ಚನ್. ಐಶ್ವರ್ಯ ಅವರ ಹವ್ಯಾಸಗಳು ರೀಡಿಂಗ್ ಬುಕ್ ಹಾಗೂ ಕಲೆಕ್ಟಿಂಗ್ ವಾಚಸ್. ಗಂಡ abhishekbachchan. ಇವರ ಮದುವೆ ಏಪ್ರಿಲ್ 20, 2007ರಲ್ಲಿ ನಡೆದಿತ್ತು. ಮಗಳು ಆರಾಧ್ಯ. ಇವರ ಇಷ್ಟದ ತಿಂಡಿ ಚಿಕನ್ ಕರಿ ಹಾಗೂ ಚಾಕೊಲೇಟ್. ಇವರ ಇಷ್ಟದ ನಟರು amithabhbachchan ಹಾಗೂ ರಾಜ್ ಕಪೂರ್. ಐಶ್ವರ್ಯ ಅವರ ಇಷ್ಟದ ನಟಿ ನರ್ಗೀಸ್. ಇಷ್ಟದ ಡೈರೆಕ್ಟರ್ಸ್ ಮಣಿರತ್ನಂ ಹಾಗೂ ಸಂಜಯ್ ಲೀಲಾ ಬನ್ಸಾಲಿ. ಐಶ್ವರ್ಯ ಅವರ ಇಷ್ಟದ ಕಲರ್ ಬ್ಲ್ಯಾಕ್, ಬ್ಲೂ ಹಾಗೂ ವೈಟ್.
ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾಯಿತೇ? ಹಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಧನ್ಯವಾದಗಳು.